ವಿಡಿಯೋ ಬೇಡಲ್ಲ. ಹಾಂ.
ಇಲ್ಲಿವರೆಗೂ ಕರ್ನಾಟಕ ರಾಜ್ಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 3 ದಿನಗಳ ಕಾಲ ಪ್ರಮುಖವಾಗಿರ್ತಕ್ಕಂಥ ನಮ್ಮ ಬೇಡಿಕೆಗಳಾಗಿರ್ತಕ್ಕಂಥ ಜೆಷ್ಠತಾ ಪಟ್ಟಿ ಮತ್ತು ಹುದ್ದೆ ಮೇಲ್ದರ್ಜೆ ವಿಷಯಕ್ಕೆ ಸಂಬಂಧಿಸಿದಂತೆ 3 ದಿನಗಳ ಕಾಲ ನಾವು ಆಯುಕ್ತಾಲಯಕ್ಕೆ ಮುತ್ತಿಗೆಯನ್ನು ಹಾಕಿ ನಮ್ಮ ಬೇಡಿಕೆಗಳನ್ನು ಒಂದು ಒತ್ತಾಯ ಮಾಡಿದ ಕಾರಣಕ್ಕಾಗಿ ಮಾನ್ಯ ಆಯುಕ್ತರು ಇವತ್ತಿನ ದಿನ ಒಂದು ಜೆಷ್ಠತಾ ಪಟ್ಟಿ ವಿಷಯಕ್ಕೆ ಸಂಬಂಧಿಸಿದಂತೆ ಕಮಿಟಿಯ ಸಭೆಯನ್ನು ಮಾಡಿ ಒಂದು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿ ಸೋಮವಾರ ದಿವಸ ಇವತ್ತು ಒಂದು ಸಮಿತಿಯ ಸಭೆಯ ವರದಿಯನ್ನು ಸಲ್ಲಿಸುವ ಭರವಸೆಯನ್ನು ನೀಡಿರುತ್ತಾರೆ. ಆದ್ದರಿಂದ ಸೋಮವಾರದವರೆಗೆ ನಾವು ಈ ಒಂದು ನಮ್ಮ ಸಂಘದಿಂದ ಮಾಡಿರ್ತಕ್ಕಂಥ ಒಂದು ಏನು ಹೋರಾಟವನ್ನು ಸೋಮವಾರಕ್ಕೆ ಮುಂದೂಡಿ, ಸೋಮವಾರದಿಂದ ಸಂಘದಿಂದ ಮುಂದಿನ ಮತ್ತು ಆಗುಹೋಗುಗಳನ್ನು ನಾವು ಮತ್ತೆ ಮುಂದಿನ ಒಂದು ಪ್ರಕ್ರಿಯೆಯ ಬಗ್ಗೆ ತಮ್ಮೆಲ್ಲರಿಗೂ ಮಾಹಿತಿಯನ್ನು ಒದಗಿಸ್ತೀವಿ. ಅಲ್ಲಿವರೆಗೂ ಸೋಮವಾರದವರೆಗೂ ಈ ಒಂದು ನಮ್ಮ ಮುತ್ತಿಗೆಯನ್ನು ಮುಂದೂಡಲಾಗಿದೆ. ನಾವೇನು ಒಂದು ಪ್ರಮುಖವಾಗಿರ್ತಕ್ಕಂಥ ಕಳೆದ ಹಲವು ದಿನಗಳಿಂದ ಹೋರಾಟದ ಏನು ಒಂದು ಒತ್ತಡವನ್ನು ಮಾಡ್ತಾ ಒಂದು 100ಕ್ಕೆ 100ರಷ್ಟು ಸಕಾರಾತ್ಮಕವಾಗಿ ಸ್ಪಂದನೆ ಸಿಕ್ಕಿದೆ. ಇನ್ನೇನು ಸೋಮವಾರ ದಿನ ಅದರ ಒಂದು ನಿರೀಕ್ಷಿತ ಫಲಿತಾಂಶ ದೊರೀತಕ್ಕಂಥದ್ದು ನಮಗೆ ಒಂದು ಎಲ್ಲರಿಗೂ ತಿಳಿದಿರ್ತಕ್ಕಂಥ ವಿಚಾರ. ಆ ಕಾರಣಕ್ಕಾಗಿ 3 ದಿನಗಳ ಕಾಲ ನಮ್ಮ ಸಂಘದ ಜೊತೆಗೆ ನಿಂತು ಎಲ್ಲರಿಗೂ ಬೆಂಬಲ ಮಾರ್ಗದರ್ಶನ ನೀಡಿರ್ತಕ್ಕಂಥ ಎಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ, thank you.